ನನ್ನ ಹೆಸರು ಜಯಸೂರ್ಯ ಆರ್ ಆಜಾದ್ ಅಂತ. ಒಂದು ನಿಮಿಷ.
ಜಯಸೂರ್ಯ ಆಜಾದ್ ಅಂತ ನಾಯಕ ಅವರು.
ಸೊ ನಮ್ಮ ತಂದೆಯವರು ಇದೇ ಊರವ್ರು ಆಗಿರೋದ್ರಿಂದ ನೀವು ಇಷ್ಟು ಜನ ನಮ್ಮನ್ನ ಬೆಂಬಲಿಸೋದಕ್ಕೋಸ್ಕರ ಬಂದಿದ್ದೀರಾ. ಸೊ ನಾನು ಏನೇನು ಹೇಳ್ಬೇಕು ಅಂತ ಅನ್ಕೊಂಡಿದ್ನೋ ಅದು ಆಲ್ರೆಡಿ ಎಲ್ಲ ನಮ್ಮ ಡೈರೆಕ್ಟರ್ ಸರ್, ನಮ್ಮ ತಂದೆಯವರೆಲ್ಲ ಹೇಳ್ಬಿಟ್ಟಿರೋದ್ರಿಂದ ನೀವು ಇಷ್ಟು ಜನ ಹೇಗೆ ಬಂದು ಈಗ ಬೆಂಬಲಿಸ್ತಾ ಇದ್ದೀರೋ, ಎಷ್ಟು ಸಪೋರ್ಟ್ ಕೊಡ್ತಾ ಇದ್ದೀರಾ, ಎಲ್ಲರಿಗೂ thank you so much ಅಂತ ಹೇಳಕ್ ಇಷ್ಟಪಡ್ತೀನಿ.
ಸರ್, ಹೊಸದಾಗಿ ನಾಯಕ ನಟರಾಗಿ ಬಂದಿರ, ಈ ಹಿಂದೆ ಕೂಡ ಯಾವ್ದೋ ಒಂದು ಚಿತ್ರದಲ್ಲಿ ನಟಿಸಿದ್ದೀರಾ ಅಂತ, ಯಾವ ಚಿತ್ರದಲ್ಲಿ ಸರ್?
ಆ, ಸಲಗಾಲು ಕೂಡ ಮಾಡಿದ್ದೆ. ಆ ನಂತರ ಭೀಮಾ ಅಲ್ಲಿ ಒಂದು ನೆಗೆಟಿವ್ ಶೇಡ್ ಪಾತ್ರ ಕೂಡ ಮಾಡಿದ್ದೆ. ಈಗ ಈ ಚಿತ್ರ ಮೂಲಕ ಆ, ನಾಯಕ ನಟನಾಗಿ ನಿಮ್ಮ ಮುಂದೆ ಬರ್ತಾ ಇದೀನಿ.
ಈ ನಟನೆ ವಿಚಾರಕ್ಕೆ ಬಂದ್ರೆ ಯಾರು ಪ್ರೇರಣೆ ಸರ್? ಯಾಕೆ ಬಂದಿತ್ತು? ನಿಮ್ಮ ತಂದೆಯವ್ರು ನೋಡಿದ್ರೆ ಪೊಲೀಸ್, ಒಳ್ಳೆ ಸ್ಟ್ರಿಕ್ಟ್ ಪೊಲೀಸ್, ನೀವು ಫಿಲಮ್ ಹೀರೋ ಆಗ್ತಿದ್ದೀರಾ.
ಪ್ರೇರಣೆ ಅಂತ ಅಲ್ಲ, ಅಂದ್ರೆ ಈಗ ಎಲ್ಲರಿಗೂ ಚಿಕ್ಕ ವಯಸ್ಸಲ್ಲಿ ಇರುತ್ತಲ್ಲ, ಪೊಲೀಸ್ ಆಗ್ಬೇಕು, ಆರ್ಮಿ ಏನೇನೋ ಆಗ್ಬೇಕು ಅಂತ ಇರುತ್ತೆ. ಒಬ್ಬ ಆಕ್ಟರ್ ಆಗ್ಬಿಟ್ರೆ ಬೇರೆ ಬೇರೆ ಪಾತ್ರಗಳಲ್ಲಿ ಅದನ್ನ ನಿಜ ಮಾಡ್ಕೋಬಹುದು ಅಂತ ಅಷ್ಟೇ. ಬಟ್ ನಟನೆಗೆ ಪ್ರೀತಿ ಇತ್ತು, ನಟನೆ ಮೇಲೆ. ಸೊ ಆದ್ರಿಂದ.
ಟಾಸ್ಕ್ ಮೂವಿಯಲ್ಲಿ ತಮ್ಮ ಅನುಭವ ಹೇಗೆ?
ಎಲ್ಲ ಥರ ಅನುಭವಗಳಿತ್ತು. ಆ್ಯಂಡ್ ಒಳ್ಳೇದು ಕೆಟ್ಟದು ಅನ್ನೋದಕ್ಕಿಂತ ಹೆಚ್ಚಾಗಿ ಒಳ್ಳೆ ಅನುಭವಗಳೇ, ಕೆಟ್ಟದು ಒಳ್ಳೇದು ಅಂತ ಬರೋದಿಲ್ಲ ನನಗೆ ಗೊತ್ತಿರಂಗೆ. ಅನುಭವ ಅನುಭವ ಅಷ್ಟೇ. ಸೊ ಆ ವಿಚಾರವಾಗಿ ತುಂಬಾ ಆ, ಕಲಿಯಂತ ಅನುಭವಗಳು ಜಾಸ್ತಿ ಇತ್ತು ನನಗೆ ಈ ಒಂದು ಚಿತ್ರದಲ್ಲಿ.
ಈ ಚಿತ್ರದ ಮೂಲಕ ಪ್ರೇಕ್ಷಕರಿಗೆ ಹಂಡ್ರೆಡ್ ಪರ್ಸೆಂಟ್ ಒಂದು ಪೈಸಾ ವಸೂಲು ಅಂತ ಒಂದು ಅಂದಾಜನೆ ಕೊಡ್ಬೋದು ಅಂತ ನಿರೀಕ್ಷೆ ಇದೆ.
ಅದು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಇದೆ. ತಾವೆಲ್ಲರೂ ಬಂದು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಆ್ಯಂಡ್ ತಾವೆಲ್ಲ ಮಾಧ್ಯಮ ಮಿತ್ರರಿಗೆ ಆ್ಯಂಡ್ MULBAGAL ಜನತೆಗೆ ಆ್ಯಂಡ್ ಇವತ್ತು ಎಲ್ಲಾರು ಯಾರ್ಯಾರು ಸೇರಿದಾರ ತಮ್ಮೆಲ್ಲರಿಗೂ ಧನ್ಯವಾದಗಳು.